Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರಾ. ಇವತ್ತಿನ ಟಾಪಿಕ್ lovereading ಆಗಿರುತ್ತೆ. ಕ್ಯಾಂಡಲ್ lovereading ಮಾಡ್ತಿದ್ದೀನಿ. ಇದಕ್ಕಿಂತ ಮುಂಚೆ ಒಂದು ಅಪ್ಡೇಟ್ ಇದೆ. ಇಪ್ಪತ್ತ್ಮೂರನೇ ತಾರೀಕು ಮಂಡೇ ಎಂಟು ಗಂಟೆಯಿಂದ ಒಂಬತ್ತು ಗಂಟೆ ಫ್ರೀ ರೇಖಿ ಕ್ಲಾಸ್ ಇದೆ. ಯಾರಿಗೆ ಜಾಯ್ನ್ ಆಗೋ ಇಂಟ್ರೆಸ್ಟ್ ಇದೆಯೋ ವಾಟ್ಸಪ್ಗೆ ಮೆಸೇಜ್ ಮಾಡಿ, you can join. And January ಫಸ್ಟಿಂದ five days seven chakra meditation class ಶುರು ಮಾಡ್ತಾ ಇದ್ದೀನಿ. Morning five o'clock to six o'clock ಇರುತ್ತೆ. Price is three thousand. ಯಾರಿಗೆ ಜಾಯ್ನ್ ಆಗೋ ಇಂಟ್ರೆಸ್ಟ್ ಇದೆಯೋ ಜಾಯ್ನ್ ಆಗಬಹುದು. ಆ್ಯಂಡ್ ತುಂಬ ಜನ ನನಗೆ ಮೆಸೇಜ್ ಮಾಡ್ತಿರ್ತೀರ, ನನ್ನ ಲವ್ ಲೈಫಲ್ಲಿ ಪ್ರಾಬ್ಲಮ್ ಇದೆ, ನೋ ಕಾಂಟ್ಯಾಕ್ಟ್ ಸಿಚುವೇಷನಲ್ಲಿ ಇದ್ದೀನಿ, there is so much problem, husband wife ಮಧ್ಯೆ ಪ್ರೀತಿ ಇಲ್ಲ, ಅಥವಾ ನಮ್ಮಿಬ್ಬರ ಮಧ್ಯೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ನಡೀತಾ ಇದೆ. ಕೆಲವೊಬ್ಬರು ನೀವು ಮ್ಯಾಚ್ ಆಗ್ದಲೇ ಲವ್ ಮ್ಯಾರೇಜ್ಗಳನ್ನ ಮಾಡ್ಕೊಂಡಿರ್ತೀರ, ಅಂದರೆ ಕುಂಡಲಿ ಮ್ಯಾಚ್ ಆಗ್ದೇ ಲವ್ ಮ್ಯಾರೇಜ್ ಮಾಡ್ಕೊಂಡಿರ್ತೀರ. ಸೊ ಈ ಥರದ ಸಮಸ್ಯೆ ನಿಮಗಿದ್ದರೆ this is the duck which I am giving you, energised duck, love duck ಅಂತ ಹೇಳಬಹುದು. It's beautiful in colour. Maybe ಇಲ್ಲಿ ನಿಮಗೆ ವೈಟ್ ವೈಟ್ ಕಾಣಿಸ್ತಾ ಇರ್ಬೋದು. No, it's rose quartz duck, very pink pink baby pink colour ಇದೆ ಇದು, ವೆರಿ ಕ್ಯೂಟ್ ಆಗಿದೆ. ಆ್ಯಂಡ್ ಇದನ್ನು ನೀವು ಯೂಸ್ ಮಾಡೋದ್ರಿಂದ ನಿಮ್ಮ ಮತ್ತು ನಿಮ್ಮ ಪಾರ್ಟ್ನರ್ ಮಧ್ಯೆ ಇರುವಂತಹ ಪ್ರೀತಿ ಇನ್ನೂ ಹೆಚ್ಚಾಗತ್ತೆ. ಇದ್ರ ಬಗ್ಗೆ ಆಲ್ರೆಡಿ ವಿಡಿಯೋನ ನಾನು ಪೋಸ್ಟ್ ಮಾಡಿದ್ದೀನಿ. ನೀವು ಇದನ್ನು ಪರ್ಚೇಸ್ ಮಾಡುವಂಥ ಇಂಟ್ರೆಸ್ಟ್ ಇದ್ದರೆ ನನ್ನ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ, you can purchase. ಈ ಒಂದು ಡಕ್ನ ನೀವು ಇವಾಗಿಂದಾನೇ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ, ಅಂದರೆ ಇನ್ನೇನು ವ್ಯಾಲೆಂಟೈನ್ಸ್ ಡೇ ಬರುತ್ತೆ ಫೆಬ್ರವರಿಗೆ, you want to propose someone ಅಥವಾ your you have crush on someone, ಆ ಥರದವರು ಇದನ್ನು ಯೂಸ್ ಮಾಡ್ಬೋದು ಟು ಅಟ್ರಾಕ್ಟ್ that love. ಇದನ್ನು ಹೇಗೆ ಯೂಸ್ ಮಾಡೋದು ಅಂತ ನಾನು ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೀನಿ. ನೀವು ಇದನ್ನು ಪರ್ಚೇಸ್ ಮಾಡಿದ್ರೆ ಆ ವಿಡಿಯೋ ನಾನು ನಿಮಗೆ ಕೊಡ್ತೀನಿ, ಅದನ್ನು ನೋಡಿ ನೀವು ಯೂಸ್ ಮಾಡಬಹುದು. ಮ್ಯಾರಿಡ್ ಕಪಲ್ ಯೂಸ್ ಮಾಡ್ಬೋದು, ಲವ್ ಕಪಲ್ಸ್ ಯೂಸ್ ಮಾಡಬಹುದು, which you are having crush ಅವರು ಯೂಸ್ ಮಾಡಬಹುದು, ಅಥವಾ you want to attract good partner in your life ಅನ್ನೋರು ಸಹ ಯೂಸ್ ಮಾಡ್ಬೋದು.
So let us start candle lovereading. ನಿಮ್ಮ person ಬಗ್ಗೆ ಯೋಚನೆ ಮಾಡ್ತೀರಿ, ಅವರ ಹೆಸರನ್ನಾದರೂ ತ್ರೀ ಟೈಮ್ಸ್ ನಿಮ್ಮ ಮನಸ್ಸಲ್ಲಿ ಹೇಳ್ಕೊಳ್ಳಿ, ಅವ್ರ ಫೋಟೋನಾದರೂ ನೋಡಿ ನೋಡೋಣ ನಿಮ್ಮ person ಕಡೆಯಿಂದ ಯಾವ ಮೆಸೇಜ್ ಬರ್ತಿದೆ, how he or she is feeling, real true deep felling's ಏನಿದೆ ಪ್ರೀತಿಯಲ್ಲಿ ಅನ್ನೋದು ನೋಡೋಣ. ಈ ಸಮಯದಲ್ಲಿ ಈ ವ್ಯಕ್ತಿ ತುಂಬಾ ಡಿಸ್ಟರ್ಬಿಂಗ್ ಆಗಿ ಕಾಣ್ತಾ ಇದ್ದಾರೆ. ಅವರು ಡಿಸ್ಟರ್ಬ್ ಆಗೋದ್ರ ಜೊತೆಗೆ ನಿಮ್ಮನ್ನು ಸಹ ಡಿಸ್ಟರ್ಬ್ ಮಾಡ್ತಿದ್ದಾರೆ. ಲೈಕ್ ವೈಸ್, ಇಲ್ಲ ಈ ಪ್ರೀತಿನ ನಾವು ಸ್ಟಾಪ್ ಮಾಡೋಣ, because ಇದು ನನಗೆ ಯಾಕೋ ಸರಿ ಹೋಗ್ತಾ ಇಲ್ಲ, ನನಗೆ ನಿನ್ನ ಪ್ರೀತಿಗೆ ಅಡ್ಜಸ್ಟ್ ಆಗೋಕ್ಕಾಗ್ತಿಲ್ಲ, ನಿಮ್ಮ ಪ್ರೀತಿ ಮುಂಚೆ ಥರ ನಾನು ನಿನ್ನ ಜೊತೆಗೆ ಇರೋಕ್ಕಾಗ್ತಾ ಇಲ್ಲ. ಇಲ್ಲಿ ನೋಡ್ಬೋದು, ಐಸ್ ವೆರಿ ಕ್ಲಿಯರ್ ಇದೆ. ಮೇ ಬಿ ನಿಮ್ಮ person ಜಾಸ್ತಿ I glasses use ಮಾಡ್ತಾರೆ ಅನ್ಸುತ್ತೆ, ಸನ್ ಗ್ಲಾಸ್ ಆಗಿರಬಹುದು ಡ್ರೈವ್ ಮಾಡುವಾಗ, ಅಥವಾ ಮಾಮೂಲಿ ಸ್ಪೆಕ್ಟಿಕಲ್ಸ್ ಅಂತೀವಲ್ಲ ಅದು glass, eye glass. It's very clear. And ಅವ್ರು ಹೇಳ್ತಾ ಇರೋವಂಥದ್ದು, ನಾನು ಅಂದ್ಕೊಂಡಿದ್ದೆ ಬೇರೆ, ಬಟ್ ಇವಾಗ ನನ್ನ ಜೀವನದಲ್ಲಿ ತುಂಬಾ ಏರುಪೇರುಗಳಾಗಿದೆ, ಕೆಲವೊಂದನ್ನು ನಾನು ನಿನ್ನ ಹತ್ರ ಶೇರ್ ಮಾಡೋಕ್ಕಾಗ್ತಿಲ್ಲ, ಬಟ್ ಸ್ಟಿಲ್ ನಾನು ಮುಂದಿನ ದಿನಗಳಲ್ಲಿ ನಿನ್ನ ಜೊತೆಗಿರೋದಿಲ್ಲ ಅಂತ ಹೇಳ್ತಾ ಇಲ್ಲ. I want to stay with you. ನನಗೆ ಜೀವನದಲ್ಲಿ ನಿನ್ನ ಜೊತೆಗಿರಬೇಕು, ನಿನ್ನ ಜೊತೆಗೆ ನಾನು ಜೀವನ ನಡೆಸಬೇಕು ಅನ್ನೋದಿದೆ. ಬಟ್ ಕೆಲವೊಂದು ಕಾರಣಗಳಿಂದ, ಫ್ಯಾಮಿಲಿಯ ಕಟ್ಟುಪಾಡುಗಳಿಂದ, ಅಥವಾ ನಾನು ಕೆಲವೊಂದು ಪ್ರಾಮಿಸಸ್ನ ಮಾಡಿದ್ದೀನಿ ಫ್ಯಾಮಿಲಿಲಿ, ಅದನ್ನು ಉಳಿಸ್ಕೋಬೇಕಾಗಿದೆ. ಹಾಗಾಗಿ ನಾನು ನಿನ್ನ ಅವಾಯ್ಡ್ ಮಾಡ್ತಿದ್ದೀನಿ ಅಂತಲ್ಲ, ನನಗೆ ಕಷ್ಟ ಆಗ್ತಿದೆ, but still I am taking it as normal. ಈ ವ್ಯಕ್ತಿಗೆ ಪಶ್ಚಾತ್ತಾಪ ತುಂಬ ಆಗ್ತಾ ಇದೆ. ಇಲ್ಲಿ ಯಾರು ನೋ ಕಾಂಟ್ಯಾಕ್ಟಲ್ಲಿ ಇದ್ದಾರೆ, ಅಥವಾ ಅವರು ನಿಮ್ಮನ್ನು ನಿಮ್ಗೆ ಹೇಳಿದ್ದಾರೆ wait for three months, six month, ಅಥವಾ ಅವರು ನಂಬರ್ ಬ್ಲಾಕ್ ಮಾಡಿದ್ದಾರೆ, ಆ ವ್ಯಕ್ತಿಗೆ ತುಂಬಾ ಪಶ್ಚಾತ್ತಾಪ ಫೀಲ್ ಆಗ್ತಿದೆ. ಛೇ, ಈ ವ್ಯಕ್ತಿಗೆ ನಾನು ನಿಜವಾಗ್ಲೂ ಮನ್ಸು ನೋಯಿಸ್ಬಿಟ್ಟೆ, ಸಾರಿ ಕೇಳಬೇಕು ಅನ್ನೋದೇನೋ ಇದೆ, ಬಟ್ ಅವ್ರು ಹೇಳ್ತಾ ಇರೋವಂಥದ್ದು ಅವ್ರಿಗೆಲ್ಲ ಅರ್ಥ ಆಗುತ್ತೆ, ಅವ್ರಿಗೆ ನಾನು ಯಾಕೆ ಈ ಥರ ರಿಯಾಕ್ಟ್ ಮಾಡಿದೆ ಅಂತ ಅರ್ಥ ಆಗುತ್ತೆ, ಅವರೇ ಅರ್ಥ ಮಾಡ್ಕೋತಾರೆ. ಬಟ್ ಈಗ ನೀವು ಯಾವ ಒಂದು ಸ್ಟೇಜ್ಗೆ ಹೋಗಿದ್ದೀರಾ ಅಂತಂದರೆ ಅರ್ಥ ಮಾಡ್ಕೊಳ್ಳೋದಿರಲಿ, ಅದನ್ನು ಪದೇ ಪದೇ ಯೋಚನೆ ಮಾಡಿ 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 ನಿಮ್ಗೆ ಹೆಂಗಾಗಿದೆ ಅಂದರೆ, ಅಯ್ಯೋ ಇಷ್ಟೇ ಬಿಡು, ಮಾತ್ರ ಇದ್ರ ಬಗ್ಗೆ ಯೋಚನೆ ಮಾಡ್ತಾಯಿದ್ದೀನಿ, ನಾನು ಮಾತ್ರ ಇದ್ರ ಬಗ್ಗೆ ತಲೆ ಕೆಡಿಸ್ಕೋತಾ ಇದ್ದೀನಿ, ಈ ವ್ಯಕ್ತಿಗೆ ಮಾತ್ರ ನನ್ನ ಪ್ರೀತಿ ಅರ್ಥ ಆಗ್ತಾ ಇಲ್ಲ. ನೀವು ಆ ಥರ ಫೀಲ್ ಆಗ್ತಿದ್ರೆ ದಯವಿಟ್ಟು ಈ ಒಂದು ಲವ್ ಡಕ್ನ ಯೂಸ್ ಮಾಡಿ. You will only get good love connection.
ಈ ಫ್ರೆಂಡ್ಸ್ ಅನ್ನೋದಕ್ಕಿಂತ ಈಗ ಅವ್ರನ್ನ ಹೆಂಗೆ ಅಂತಿದ್ದಾರೆ ಅಂದರೆ, ನನ್ನ ಫ್ರೆಂಡ್ಸ್ ಅಂದರೆ ನನ್ನ ಸೆಕೆಂಡ್ ಫ್ಯಾಮಿಲಿ, ನನ್ನ ಕಷ್ಟ ಕಾಲದಲ್ಲಿ ಅವ್ರು ತುಂಬ ಹೆಲ್ಪ್ ಮಾಡಿದರು, ಹಾಗಾಗಿ ನಾನು ಅವ್ರಿಗೆ ಹೆಲ್ಪ್ ಮಾಡ್ತಾಯಿದ್ದೀನಿ, ಅಥವಾ ಅವರ ಜೀವನದಲ್ಲಿ ನಾನು ಈಗ ಅವಶ್ಯಕತೆ ಇದೆ, ಹಾಗಾಗಿ ಅವ್ರ ಜೀವನದಲ್ಲಿ ಇದ್ದೀನಿ. ನಿಮಗನ್ನಿಸ್ತಾ ಇದೆ ಇವರು ಫ್ರೆಂಡ್ಸ್ ಅನ್ನೋ ವಿಷಯದಲ್ಲಿ, ಇದು ಮೆನ್ ವುಮೆನ್ ಯಾರಾದರೂ ಆಗಿರಬಹುದು, ಫ್ರೆಂಡ್ ಅನ್ನುವಂಥ ವಿಷಯದಲ್ಲಿ ಇವ್ರು ನಿಜವಾಗ್ಲೂ ಫ್ರೆಂಡ್ ಇದ್ದಾರಾ ಅಥವಾ ಏನೋ ಒಂದು ಕನೆಕ್ಷನ್ ಇದೆಯಾ, ಈ ಒಂದು ಡೌಟ್, ಥರ್ಡ್ ಪಾರ್ಟಿ ಸಿಚುವೇಶನ್ ಅನ್ಬಹುದು. ಆ ರೀತಿಯ ಒಂದು ಸಣ್ಣ ಡೌಟ್ ನಿಮಗೆ ತುಂಬ ದಿನದಿಂದ ಕಾಡ್ತಿರುವಂಥ ವಿಷಯ. ಆ್ಯಂಡ್ ಈ ವ್ಯಕ್ತಿ ಐದು ವರ್ಷ ಮೂರು ವರ್ಷದಿಂದ ಹಿಂದೆ ನಿಮ್ಮನ್ನು ಬಿಟ್ಟಿರೋಕ್ಕಾಗೋದಿಲ್ಲ, ನೀನೇ ನನ್ನ ಜೀವನ, ನಿನಗೋಸ್ಕರ ನಾನು ಏನು ಬೇಕಾದರೂ ಮಾಡ್ತೀನಿ ಅಂತ ಇದ್ದಂಥ ವ್ಯಕ್ತಿ ಈಗ ಹೇಳ್ತಾ ಇದ್ದಾರೆ, ನೀನು ಫ್ಯಾಮಿಲಿಗೋಸ್ಕರ ಬದಲಾಗಬೇಕು. ಆಯಿತು, ನಾನು ಚೆನ್ನಾಗಿದ್ದಾಗ ನಿನ್ನ ಜೊತೆಗಿದ್ದೆ, ಬಟ್ ಇವಾಗ ನನಗೆ ಟೈಮ್ ಚೆನ್ನಾಗಿಲ್ಲ, ಅಥವಾ ನನ್ನ ಮಾತು ನಿನಗೆ ಕಷ್ಟ ಆಗ್ತಿದೆ, ಅಥವಾ ನಾನು ನಿನಗೆ ಅಡ್ಜಸ್ಟ್ ಆಗೋದು ಕಷ್ಟ ಆಗ್ತಿದೆ, may be you deserve more, ಅಥವಾ ನಿನ್ನ ಆಸೆ ಪ್ರಕಾರ ನಾನು ನಿನ್ನ ಜೊತೆಗೆ ಇರೋಕ್ಕಾಗ್ತಾ ಇಲ್ಲ. ಇಲ್ಲಿ ಕರ್ಕಾಟಕ ರಾಶಿ, ಧನಸ್ಸು ರಾಶಿ, ಸಿಂಹರಾಶಿ, ಮಿಥುನ ರಾಶಿ, ಮೇಷರಾಶಿ, ಕುಂಭರಾಶಿ, ವೃಶ್ಚಿಕ ರಾಶಿ ಪ್ರೆಸೆಂಟ್ ಇರುವಂಥದ್ದಿದೆ. ಈ ವ್ಯಕ್ತಿ ಅಂದರೆ ವೈಟ್ ಶರ್ಟ್ ಜಾಸ್ತಿ ಯೂಸ್ ಮಾಡ್ತಾರೆ ಅನಿಸುತ್ತೆ, ಅಥವಾ ಲೈಟ್ ಪೇಸ್ಟಲ್ ಕಲರ್ಸ್ ಶರ್ಟ್ಸ್ನ ಯೂಸ್ ಮಾಡ್ತಾರೆ ಅನಿಸುತ್ತೆ. ಆ್ಯಂಡ್ ಇವರು ಆಡಂಬರ ಇವ್ರಿಗೆ ಜಾಸ್ತಿ ಇಷ್ಟ ಆಗೋದಿಲ್ಲ. ಇವ್ರು ಹೇಳ್ತಿರ್ತಾರೆ, ನನಗೆ ಸಿಂಪಲ್ ಲೈಫ್ ಇಷ್ಟ, ನೀನು ನೀನು ಸಿಂಪಲ್ ಆಗಿರೋದೇ ನನಗಿಷ್ಟ, ನಿನ್ನ ಕಂಡ್ರೆ ಇಷ್ಟ ಅಂತೆಲ್ಲ ಹೇಳ್ತಿರ್ತಾರೆ. When but when it comes to anything questioning type ಏನಾದರೂ ಬಂದಾಗ ಅವ್ರು ಹೇಳ್ತಾರೆ, ಸೊ ನನಗೆ ಹಿಂಗೆ ಬದುಕೋಕ್ಕೆ ಇಷ್ಟ ಇಲ್ಲ, I want this that, ಅಂದರೆ ಕಾರ್ ಬೇಕು, ಮನೆ ಕಟ್ಟಬೇಕು, ಇನ್ನೂ ಅದಿದೆ ಇದಿದೆ, ಈ ಥರ ಹೇಳಿ ಒಂದು ಅಂದರೆ ನಾನು ಇನ್ನೂ ಇಂಪ್ರೂವ್ ಆಗಬೇಕು, ಅದಾದಮೇಲೆ ನಾನು ನಿಂಗೆ ಕಮಿಟ್ಮೆಂಟ್ ಕೊಡೋಕ್ಕೆ ಸಾಧ್ಯ, ಸೊ ನಾನು ಎಲ್ಲರ ರೀತಿ ಬದುಕಬೇಕು, ಈ ಥರ ಸಮಥಿಂಗ್. ಇವರು ಒಂದು ರೀತಿ ಹೆಂಗೆ ಅಂದರೆ, ನೀವು ಇದಕ್ಕೆ ಅಲೈನ್ ಆಗಬೇಕಾ ಅದಕ್ಕೆ ಅಲೈನ್ ಆಗಬೇಕಾ, ಒಂದು ರೀತಿ ಮಧ್ಯದಲ್ಲಿ ಅವರು ನಿಮ್ಮನ್ನು ಕನ್ಫ್ಯೂಸ್ ಮಾಡ್ತಾ ಇರುವಂಥದ್ದು ವೆರಿ ಕ್ಲಿಯರ್. ಇತ್ತೀಚೆಗೆ ಇಲ್ಲಿ ಗ್ಯಾಜೆಟ್ ತ ಹೊಸದು ತೊಗೊಂಡಿದ್ರೆ, ಮೊಬೈಲ್ ನೀವು ತೊಗೊಂಡಿರ್ಬೋದು ಅಥವಾ ಆ ವ್ಯಕ್ತಿ ತೊಗೊಂಡಿರ್ಬೋದು. ಆ ವಿಷಯದಿಂದ ಅವರು ಅಥವಾ ನೀವು ತುಂಬ ಬ್ಯುಸಿ ಇದ್ದೀರಾ, ಮೇ ಬಿ ಹೊಸ ಗ್ಯಾಜೆಟ್ ಯೂಸ್ ಮಾಡ್ತಿರೋದ್ರಿಂದ ಬ್ಯುಸಿ ಇರಬಹುದು. ಟ್ವೆಂಟಿ ಟ್ವೆಂಟಿ ಫೈವ್ಗೆ ನೀವಿಬ್ಬರು ಮದುವೆ ಆಗೋದ್ರ ಬಗ್ಗೆ ಪ್ಲ್ಯಾನ್ ಮಾಡಿರಬಹುದು, ಅಥವಾ ಎಲ್ಲಾದರೂ ಔಟಿಂಗ್ ಹೋಗೋದ್ರ ಬಗ್ಗೆ ಪ್ಲ್ಯಾನ್ ಮಾಡಿರಬಹುದು. ಇಲ್ಲಿ ಯಾರ್ಯಾರು ಮ್ಯಾರಿಡ್ ಕಪಲ್ ನೋಡ್ತಾ ಇದ್ದೀರೋ, maybe you are loving someone, you want to take action. ಈ ರೀತಿಯಾಗಿ ನೀವು ಇಲ್ಲಿ ನೋಡಬಹುದು, ಬ್ಯೂಟಿಫುಲ್ ಒಂದು ನವಿಲು ಸೃಷ್ಟಿಯಾಗಿದೆ ನೋಡಿ, ನೋಡ್ತಾ ಇದ್ದೀರಾ?
Again duck ಅಂತಲೂ ತೊಗೋಬೋದು if you take teal. So please use duck ನಿಮ್ಮ ಲವ್ ಲೈಫ್ಗೆ. ಈ ಒಂದು ನೋಡಿ, ಇಲ್ಲಿ ಒಂದು ನವಿಲು ತುಂಬ ಚೆನ್ನಾಗಿ ಕ್ರಿಯೇಟ್ ಆಗಿದೆ, ವೆರಿ ಕ್ಲಿಯರ್. ನಾನು ಇದನ್ನು ಏನೂ ಚೇಂಜ್ ಮಾಡಿಲ್ಲ, ಎಲ್ಲೂ ಪಾಸ್ ಮಾಡಿಲ್ಲ ವಿಡಿಯೋನ, ಹೇಗಿದೆಯೋ ಹಾಗೆ ರೀಡಿಂಗ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇಲ್ಲಿ ಇನ್ಫಿನಿಟಿ ಸಿಂಬಲ್ ಸಹ ಬಂದಿದೆ. So twenty twenty four number eight number ನ ಟ್ವೆಂಟಿ ಟ್ವೆಂಟಿ ಫೈವ್ಗೆ ನೀವು ಕಲರ್ಫುಲ್ಲಾಗಿ ಮಾಡ್ಕೊಬೇಕು ಅಂತ ಅಂದರೆ please take action your love life. So ಇದು ನಿಮ್ಮ ಲವ್ ರೀಡಿಂಗ್ ಆಗಿತ್ತು. I hope ಇದರಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.